ಅಸಲಿ ಕೇಸರಿ ದಳ ಗುರುತಿಸಿ. ಖಾದ್ಯಗಳಿಗೆ ವಿಶೇಷ ರುಚಿ ಮತ್ತು ಆಕರ್ಷಕ ಬಣ್ಣ ಕೊಡುವ ಕೇಸರಿಯ ಬೆಲೆ ತುಂಬ ದುಬಾರಿ. ಈ ಕಾರಣ ಮಾರುಕಟ್ಟೆಯಲ್ಲಿ ಕೆಲವರು ನಕಲಿ ಅಥವಾ ಕಲಬೆರಕೆಯಾಗಿರುವ ಕೇಸರಿ ಮಾರುವುದನ್ನು ಕಾಣಬಹುದು. ಮನೆಗೆ ತಂದ ಕೇಸರಿಯಲ್ಲಿ ಕಲಬೆರಕೆ ಆಗಿದೆಯೇ ಎಂಬುದನ್ನು ಪತ್ತೆ ಹಚ್ಚಲು ಕೆಲವು ವಿಧಾನಗಳಿವೆ. ನೈಜ ಕೇಸರಿಯನ್ನು ನೀರು ಅಥವಾ ಹಾಲಿನಲ್ಲಿ ನೆನೆಸಿದಾಗ ಅದು ನಿಧಾನವಾಗಿ ಹೊಂಬಣ್ಣ ಮಿಶ್ರಿತ ಹಳದಿ ಬಣ್ಣ ಬಿಡುಗಡೆ ಮಾಡುತ್ತದೆ. ನಕಲಿ ಕೇಸರಿಯನ್ನು ನೀರಿಗೆ ಹಾಕಿದ ತಕ್ಷಣ ಬಣ್ಣ ಬಿಟ್ಟು ನೀರೆಲ್ಲ ಕೆಂಪಗಾಗುತ್ತದೆ. ಅಸಲಿ ಕೇಸರಿ ಸ್ವಲ್ಪ ಸಿಹಿ ಮತ್ತು ಮಣ್ಣಿನ ರುಚಿ ಹಾಗೂ ಜೇನಿನಂತಹ ಪರಿಮಳ ಹೊಂದಿರುತ್ತದೆ. ನಕಲಿ ಕೇಸರಿಯ ರುಚಿ ಕಹಿಯಾಗಿದ್ದು ವಿಚಿತ್ರ ಪರಿಮಳ ಬೀರುತ್ತದೆ. ಕೇಸರಿಯ ದಳ ಕಡು ಕೆಂಪು ಬಣ್ಣದಲ್ಲಿದ್ದು ಅದರ ತುದಿ ಕಹಳೆ ಆಕಾರದಲ್ಲಿದ್ದರೆ ಅದು ಅಸಲಿ ಎಂದರ್ಥ. ಇದು ಸ್ವಲ್ಪ ತೇವಾಂಶದಿಂದಲೂ ಕೂಡಿರುತ್ತದೆ. ಆದರೆ ನಕಲಿ ಕೇಸರಿ ದಳ ಚಪ್ಪಟೆಯಾಗಿರುತ್ತದೆ. ಒದ್ದೆ ಪೇಪರ್ ಟವಲ್ ಮೇಲೆ ಸ್ವಲ್ಪ ಕೇಸರಿ ದಳ ಹಾಕಿ. ಅದು ಅಸಲಿಯಾಗಿದ್ದರೆ ಅದರ ಬಣ್ಣ ಬಿಡುವುದಿಲ್ಲ. ನಕಲಿ ಕೇಸರಿಯಾಗಿದ್ದರೆ ತಕ್ಷಣ ಬಣ್ಣ ಬಿಟ್ಟು ಇಡೀ ಟವಲ್ಗೆ ಹರಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಸಹ ಮಾಡಿ. ಧನ್ಯವಾದಗಳು.